ಸರ್, ಈಗ ಈ ಸ್ಟ್ರೋಕಲ್ಲಿ ಎರಡು ಥರ ಅಂತ ನಾವು ನೋಡ್ ನೋಡಲ್ಪಟ್ಟಿದ್ದು, ಅದು ಕೇಳ್ಪಟ್ಟಿದ್ದೀವಿ. ಒಂದು ಬಾಡಿ ಕೆಳಗಡೆ ಲೆಫ್ಟ್ ರೈಟು ಅದು ಕಾಲು ಬರಲ್ಲ. ಎರಡನೇದಾಗಿ ಈ ಬ್ರೈನ್ ಸ್ಟ್ರೋಕ್ ಅಂತ ಹೇಳ್ತಾರಲ್ಲ, ಅದರ ಬಗ್ಗೆ ಅಥವಾ ಯಾವುದು ಕ್ಯೂರಬಲ್ ಅಂತ, ಈ ಕೆಳಗಿನ ಪಾರ್ಟಲ್ಲಿ ಆದ್ರೆ ಕ್ಯೂರಬಲ್ ಅಥವಾ ಬ್ರೈನ್ ಸ್ಟ್ರೋಕ್ ಆದರೆ ಎಷ್ಟು ಡೇಂಜರ್ ಅಂತ?
ಹೌದು. ಈ ಸಾಮಾನ್ಯ ಸ್ಟ್ರೋಕ್ ಆಗಿರೋದೆಲ್ಲ ಬ್ರೈನಿಗೆ ಆಗಿರ್ತದೆ. ಅದು ಕೂಡ ಸಾಮಾನ್ಯ ನಾವು ಯಾವುದೇ ರೀತಿ ಡ್ಯಾಮೇಜ್ ಇದ್ದರೂ ಸರಿ ಮಾಡ್ತೇವೆ. ಎಷ್ಟೇ ಸ್ಥಿತಿ ಡ್ಯಾಮೇಜ್ ಇದ್ದರೂ ಕೂಡ ಬ್ರೈನ್ ಸ್ಟ್ರೋಕನ್ನು ಚೆನ್ನಾಗಿ ಮಾಡಲಿಕ್ಕೆ ಹಾಗೆ ಆಗ್ತದೆ. ಅದು ಅದರ ಹೊರತುಪಡಿಸಿ ಈಗ ಇನ್ನೊಂದು ಥರ ನೀವು ಸ್ಟ್ರೋಕ್ ಇದೆ, ಇದು ಸ್ಟ್ರೋಕ್ ಅಲ್ಲದೆ ಸ್ಪೈನಲ್ ಕಾರ್ಡಲ್ಲಿ ಎನರ್ಜಿ ಕಡಿಮೆ ಆಗಿಬಿಡ್ತದೆ ತಕ್ಷಣ.
But
ಇದು ಎಸಿಟಿಂದ ಆಗಿರುವಂಥದ್ದು.
ಓಕೆ ಓಕೆ ಓಕೆ
ಈಗ ಯಾವುದಾದ್ರೂ ಸ್ಪೈನಲ್ ಕಾರ್ಡಲ್ಲಿ ಲೆಗಮೆಂಟ್ ಬಲ್ಜ್ ಆಗಿ ಸೊಂಟದಿಂದ ಕೆಳಕ್ಕೆ ಎಲ್ಲ ಕಲೆಕ್ಷನ್ ಹೋಗ್ಬಿಡ್ತದೆ. ಆವಾಗ ಕೂಡ ಅದನ್ನ ನಮ್ಮದು ಔಷಧದಲ್ಲಿ ಚೆನ್ನಾಗಿ ಮಾಡಲಿಕ್ಕೆ ಆಗ್ತದೆ.
ಓಕೆ ಅಂದರೆ ತುಂಬ ಜನ ಫೋನ್ ಮಾಡ್ತಾರೆ, ಮಂಡಿ ನೋವು, ಕಾಲು ನೋವು, ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ, ಸ್ಟ್ರೋಕಿಗೆ ಸಂಬಂಧ ಇದೆಯಾ, ಇಲ್ಲೂ ಆ ಔಷಧಿ ನಡೆಯುತ್ತಾ ಅಂತ ಕೇಳ್ತಾರೆ. ಮಂಡಿ ನೋವು ಮಂಡಿ ನೋವು ತುಂಬ ಹೆಂಗಸರು ಕೇಳ್ತಾರೆ, ಮಹಿಳೆಯರು ಕೇಳ್ತಾರೆ ಮೇನ್ಲಿ.
ಹೌದು, ಮಂಡಿ ನೋವಿಗೆ ನಮ್ಮದು ಒಳ್ಳೆಯ ಔಷಧಿ ಇದೆ. ಮತ್ತು ಮೊಣಕಾಲು ನೋವು ಮತ್ತು ಜಾಯಿಂಟ್ಸ್ ಪೇನು ಇವೆಲ್ಲ ಬರಲಿಕ್ಕೆ ಎಸಿಟಿನೇ ಮುಖ್ಯ ಕಾರಣ ಆಗ್ತದೆ. ಎಸಿಟಿ ಬರದಿದ್ದಂಗೆ ನಾವು ಆದಷ್ಟು ತಡೆಗಟ್ಕೋಬೇಕಂತ ಹೇಳಿದರೆ, ಮುಂಜಾಗ್ರತೆ ಅಂತ ಹೇಳಿದರೆ ಇದು ಭಾಳ ಅವಶ್ಯಕತೆ ಇದೆ. ತುಂಬ ಜನರಿಗೆ ಎಸಿಟಿ ಪ್ರಾಬ್ಲಮ್ಮು ಭಾಳ ಜನರಿಗಿದೆ. ಇದು ಆಹಾರ ಬಂದ ಆಹಾರದಲ್ಲಿ ಆಗಿರುವಂಥ ಒಂದು ವ್ಯತ್ಯಾಸದಲ್ಲಿ, ಅಂದರೆ ನಾವು ತಗೊಳ್ಳುವಂಥ ಆಹಾರ ಗ್ಯಾಪ್ ಇದ್ದರೆ, ನಾವು ತುಂಬ ಹೊತ್ತು ಜಾಸ್ತಿ ಟೈಮು ಹೊಟ್ಟೆ ಕಾಯಿಸ್ಕೊಂಡಿದ್ದರೆ ಆ್ಯಸಿಟಿ ಆಗಿಬಿಡ್ತದೆ ಅಷ್ಟೇ.
ಓಕೆ ಓಕೆ ಸರಿ.
ಅವಾಗ ಏನಾದ್ರು ಚಿಕ್ಕ ಚಿಕ್ಕ ತಿಂಡಿ ತಿಂತಾ ಇದ್ಬಿಟ್ರೆ ಆ್ಯಸಿಟಿ ಕಡಿಮೆ ಆಗುತ್ತೆ.
ಹಾಂ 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 ಸರ್, ಈಗಂದರೆ ಮತ್ತೊಂದು ಕ್ವಶನ್ ಅಂದರೆ, ಈಗ ನೀವು ತುಂಬ ವರ್ಷದಿಂದ ನಿಮ್ಮ ಪೂರ್ವಜರು, ನಿಮ್ಮ ತಂದೆಯವರು, ನೀವು ಈಗ ಸೇವೆ ಮಾಡ್ತಾ ಇದ್ರಿ ಅಥವಾ ಈ ನಮ್ಮ ಔಷಧಿನ ಕೊಡ್ತಾ ಇದ್ರಿ.
ಹೇಳಿ ಸರ್.
ನಿಮ್ಗೊಂದು ಇಪ್ಪತ್ತು ವರ್ಷ ಮತ್ತು ಈಗಿನ ಒಂದು ಔಷಧಿ ಕಂಪೇರ್ ಮಾಡಿದ್ರೆ ಈಗ ಆವಾಗ ಯಾವ ಥರ ಜನ ಬರ್ತಿದ್ರು, ಈಗಿನ ಯಾವ ಥರ ಜನ ಬರ್ತಿದ್ರು? ಅಂದರೆ ಫುಡ್ ವೇರಿಯೇಷನ್ ಆಗಿ ಸ್ಟ್ರೋಕ್ ಆಗ್ತಿದೆಯಾ ಅಥವಾ ಏನಾದರೂ ಸ್ಮೋಕಿಂಗಿಂದ ಸ್ಟ್ರೋಕ್ ಆಗ್ತಿದೆಯಾ ಅನ್ನೋ ಎನ್ನುವಂಥ ಒಂದು ಲೆಕ್ಕಾಚಾರ ನಿಮಗೆ ತಲೆಗೆ ಬಂದಿದೆ ಅಂತ?
ಸಾಮಾನ್ಯ ಈಗ ಮೊದಲೇ
ಇಪ್ಪತ್ತು ವರ್ಷ ಹಿಂದೆ ಏನಾಗ್ತಿತ್ತು?
ಹಿಂದೆ ಹಿಂದೆ ಈಗ ಸಾಮಾನ್ಯ ಈಗ ಎಲ್ಲ ಹಾಸ್ಪಿಟ್ಲಲ್ಲಿ ಈಗ ಹಿಂದೆ ಏನಾಗಿತ್ತು, ಬಿ ಪಿ ಶುಗರ್ ಚೆಕ್ ಮಾಡೋದೇ ಇಲ್ಲಾಗಿತ್ತು.
ಓಕೆ
ಈಗ ಸಾಮಾನ್ಯ ಮಟ್ಟಿಗೆ ಎಲ್ಲ ಚೆಕ್ ಮಾಡ್ಕೋತಾ ಇದ್ದಾರೆ.
ಓಕೆ
ಆದರೂ ಕೂಡ ಕೆಲವರಿಗೆ ಈಗ ಚಿಕ್ಕ ವಯಸ್ಸರಿಗೆ ಬಂದವಾಗ ಚಿಕ್ಕ ವಯಸ್ಸವರು ಚೆಕ್ ಮಾಡ್ಕೊಂಡಿರೋದಿಲ್ಲ.
ಓಕೆ ಓಕೆ
ಈಗ ಸೀನಿಯರ್ ವಯಸ್ಸಾದವರು ಬೇರೆ ಬೇರೆ ಕಾರಣಕ್ಕೆ ಹಾಸ್ಪಿಟ್ಲಿಗೆ ಹೋದವಾಗ ಚೆಕ್ ಮಾಡಿರ್ತಾರೆ, ಅದು ಸಾಕಷ್ಟು ಮಟ್ಟಿಗೆ ಕಂಟ್ರೋಲ್ ಇದೆ.
ಓಕೆ
ಈ ಚಿಕ್ಕ ವಯಸ್ಸಿನವ್ರಿಗೆ ಏನಾಗುತ್ತೆ, ಯಾವುದೇ ರೀತಿಯಲ್ಲಿ ಚೆಕ್ ಮಾಡ್ಕೊಂಡಿರೋದಿಲ್ಲ. ಮತ್ತು ಈಗ ಸ್ಟಡಿ ಮಾಡ್ತಾ ಇರ್ತಾರೆ, ಫುಡ್ಡು ಸರಿ ತಗೊಂಡಿರೋದಿಲ್ಲ, ಆವಾಗ ಹಿಮೋಗ್ಲೋಬಿನ್ನು ತನ್ನಿಂತಾನೇ ಕಡಿಮೆ ಆಗಿಬಿಡ್ತದೆ.
ಡೌನ್ ಆಗುತ್ತೆ. ಹ್ಞೂ
ಮತ್ತು ಕೆಲವು ಹುಡುಗರು ಸ್ಮೋಕಿಂಗು ಅದು ಇದು ತಗೊಂಡಿರ್ತಾರೆ, ತಂಬಾಕು ಗೊತ್ತಿಲ್ಲದೆ ಏನೋ ಕಾರಣದಿಂದ ತಗೊಂಡಾವಾಗ ಸ್ಟ್ರೋಕ್ ಆಗುವ ಸಾಧ್ಯತೆ ಇರ್ತದೆ ಅಷ್ಟೇ. ಆ ಹಿಂದಕ್ಕೆ ಇದಕ್ಕೆ ವ್ಯತ್ಯಾಸ ಮಾತ್ರ
ಅಂದ್ರೆ ವಯಸ್ಸಿನ ಡಿಫ್ರೆನ್ಸ್. ಆವಾಗ ವಯಸ್ಸಾದವ್ರಿಗೆ ಮಾತ್ರ ಬರ್ತ ಆಲ್ಮೋಸ್ಟ್ ಜಾಸ್ತಿ ಬರ್ತದೆ.
ಜಾಸ್ತಿ.
ಈಗ ಯುವಕರಲ್ಲೂ ಯುವಕರಲ್ಲಿ ಕಡಿಮೆ ಬರ್ತ ಕಡಿಮೆ ಜಾಸ್ತಿ ಆಗ್ತಿದೆ.
ಹಾಂ, ವಯಸ್ಸು ಕಡಿಮೆ ಯುವಕರಿಗೆ ಜಾಸ್ತಿ ಇದೆ. ಹಾಂ, ಜಾಸ್ತಿ ಜಾಸ್ತಿ ಇದೆ, ಹೌದು.
ಸರ್, ಈಗ ಮತ್ತೊಂದು, ಈಗ ಮದುವೆ ಆಗಿರ್ತಾರೆ, ಒಂದು ಎರಡು ವರ್ಷ ಆಗಿರುತ್ತೆ, ಪಾಪ ಸಡನ್ ಆಗಿ ಅವ್ರಿಗೆ ಸ್ಟ್ರೋಕ್ ಆಗ್ಬಿಡುತ್ತೆ.
ಹಾಂ,
ಯಾರಿಗೆ? ಗಂಡನಾದವನಿಗೆ.
ಹೌದು.
ಅವ್ರಿಗೆ ಯಾವ ಥರ ನೀವು ಹೋಪ್ಸ್ ಕೊಡ್ತೀರಿ? ಅದೇ ಹೆಂಡತಿಗೆ ಯಾವ ಥರ ನೀವು ಆಶಾಭಾವನೆಯನ್ನು ಕೊಡ್ತೀರಿ ಔಷಧಿ ಮುಖಾಂತರ?
ಈಗ ಅವ್ರಿಗೆ ಈಗ ಈಗ ನಾವು ತುಂಬ ಈ ಥರ ನೀವು ಕೇಳಿದಾಗ ನೋಡ್ತೀವಿ, ಮದುವೆ ಡೇಟ್ ಫಿಕ್ಸ್ ಆಗೋಕ್ಕಿಂತ ಒಂದು ವಾರದಲ್ಲೇ ಸ್ಟ್ರೋಕ್ ಆದವರು ತುಂಬ ಜನ ನಾವು ಟ್ರೀಟ್ಮೆಂಟ್ ಮಾಡಿದ್ದೇವೆ. ಮದುವೆ ಮಾರನೇ ದಿವಸನೂ ಆದವಾಗ ಮದುವೆ ದಿವಸನೂ ಸ್ಟ್ರೋಕ್ ಆದವರಿಗೂ ನಾವು ಟ್ರೀಟ್ಮೆಂಟ್ ಮಾಡಿದ್ದೇವೆ. ಅವ್ರಿಗೆ ಇದ್ದಕ್ಕಿದ್ದಂಗೆ ತುಂಬ ಘಾಸಿಗೊಳಗಾಗ್ತಾರೆ. ಒಬ್ಬೊಬ್ಬರು ತುಂಬ ಚೆನ್ನಾಗಿ ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅವರ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಏನಾಗ್ತದೆ, ಎಲ್ಲರೂ ಸಪೋರ್ಟ್ ಮಾಡಬೇಕಾಗತ್ತೆ. ಅವ್ರಿಗೆ ಮಾನಸಿಕವಾಗಿಯೂ ಕುಗ್ಗೋಗಿರ್ತಾರೆ. ಇಡೀ ದೇಹದ ಒಂದು ಭಾಗ ನಿಂತೋದವಾಗ ಅವರೇ ಅವ್ರ ಕೆಲಸನೇ ಅವ್ರು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆವಾಗ ಮನೆಯವರು ಸಪೋರ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡಿದ್ದಾದರೆ ಅವರು ಬೇಗನೆ ಮೊದಲಂಗೆ ಚೇತರಿಸ್ಕೊಳ್ತಾರೆ.
ಅಂದರೆ ಈ ದಾಂಪತ್ಯವನ್ನು ನಡೆಸ್ಬೋದು, ಮುಂದೆ ಎಲ್ಲವನ್ನೂ ಆಗ್ಬೋದು.
ಇಲ್ಲ, ಏನು ಏನು ತೊಂದರೆ ಆಗೋದಿಲ್ಲ. ಸ್ಟ್ರೋಕು ಕೈಕಾಲು ಮೂಮೆಂಟ್ ನಿಂತಾವಾಗ ಅದು ಚೇತರಿಸ್ಕೊಳ್ಳೋ ತನಕ ಅವನಿಗೇನು ಅವನ ಕೆಲಸ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಓಕೆ, ಎಲ್ಲವೂ ಸಹಜವಾಗುತ್ತೆ.
ಅವರು ರೆಡಿ ಆದ ನಂತರ ಎಲ್ಲ ಮೊದಲಂತೆ, ಎಲ್ಲ ಎಲ್ಲದು ಮೊದಲಂತೆ ಏನೂ ತೊಂದರೆ ಆಗೋದಿಲ್ಲ.
ಹಾಗಾದರೆ ಟ್ರೀಟ್ಮೆಂಟ್ ತಗೊಂಡು ಒಳ್ಳೇದಾಗಿ ಒಂದು ಪ್ರೀತಿಯಿಂದ ಅದನ್ನು ಅನುಸರಿಸ್ಬಿಟ್ರೆ ಎಲ್ಲವೂ ಮೊದಲಂತಾಗತ್ತೆ.
ಹಾಂ ಹಾಂ, ಏನು ತೊಂದರೆ ಆಗೋದಿಲ್ಲ.
ಓ
ಯಾವ ಹೇಗೆ ಮೊದಲಿದ್ದರೂ ಅದೇ ರೀತಿ ಅವರು ಜೀವನ ನಡೆಸ್ಕೊಂಡು ಹೋಗ್ಬೋದು.
ಓಕೆ.
ಹೌದು.